ಇವತ್ತೊಂದು ದೇವಸ್ಥಾನ ತೋರಿಸ್ತೀನಿ ನೋಡಿ. ಇದು ಫುಲ್ ಕಾಡು. ಈ ಕಾಡುಗಳ ಮಧ್ಯೆ ನಡ್ಕೊಂಡು ಹೋಗ್ಬೇಕು, ಯಾವುದು ಗಾಡಿ ಹೋಗೋದಿಲ್ಲ. ಫುಲ್ಲು ನಡ್ಕೊಂಡೇ ಹೋಗ್ಬೇಕು. ಎಷ್ಟು ಕಿಲೋಮೀಟ್ರ್ ಅಂದರೆ ಒಂದು 6 ಕಿಲೋಮೀಟ್ರ್ ಇದೆ. ಫುಲ್ ಬೆಟ್ಟ ಹತ್ತಿ ಹೋಗ್ಬೇಕು.
forest ರೋಡಲ್ಲಿ ಓಡಿಸ್ಬಿಡ್ರ ಅವನು.
ಆ ಬೆಟ್ಟ ಹತ್ತಿ ಇಳಿಬೇಕು. ಇಳಿದಾದ್ಮೇಲೆ ಆ ಬೆಟ್ಟ ಹತ್ರ ಹೋದ್ಮೇಲೆ ಒಂದೇ ಒಂದು ದೇವಸ್ಥಾನ ಇದೆ, ಬಸವಣ್ಣನ ದೇವಸ್ಥಾನ. ತುಂಬ ಪವರ್ಫುಲ್ ದೇವರು ಅದು. ಅದು ತೋರಿಸ್ತೀನಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ.
ನಾವು ಮನೆಗೆ
ಈಗ ಅಲ್ಲೇ ಹೋಗ್ತಾ ಇರೋದು. ಇವತ್ತು ದೀಪಾವಳಿ ಸೋಮವಾರ ಇರೋದ್ರಿಂದ ಬಸವಣ್ಣನ ಪೂಜೆ ಮಾಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ಬರೀ ಕಾಲ್ದಾರಿ, ವೆಹಿಕಲ್ ಎಲ್ಲ ಹೋಗೋಕ್ಕಾಗಲ್ಲ, ನಡ್ಕೊಂಡೇ ಹೋಗ್ಬೇಕು ನೋಡಿ. ಬಟ್ ಟ್ರೆಕ್ಕಿಂಗ್ಗೆ ತುಂಬ ಚೆನ್ನಾಗಿದೆ ಪ್ಲೇಸು.
ಸಿಮೆಂಟ್ ರೋಡ್ ಎಲ್ಲ ಹಾಕವ್ರಲ್ಲ.
ಹೆಂಗಿದೆ ಅಂತ ಅಲ್ಲಿಂದ ಇಂದ ಲೇಡೀಸ್ ಎಲ್ಲ ಬರ್ತಾ ಇದ್ದಾರೆ. ನಾವು ಹೋಗ್ತಾ ಇದೀವಿ. ಮುಂದೆ ದೇವಸ್ಥಾನ ಇದೆ, ಹೋಗ್ತಾ ಇದೀವಿ. ಇನ್ನೂ ಒಂದು 5 ಕಿಲೋಮೀಟರ್ ಇದೆ ನೋಡಿ. ಎಷ್ಟು ಕಷ್ಟ ಬರ್ತಾ ಇದೀವಿ ನೋಡಿ. ಎಲ್ಲ ಲೇಡೀಸು, ಮಕ್ಕಳು, ಚಿಕ್ಕ ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ. ನೋಡು, ಅಲ್ಲೆಲ್ಲಾದ್ರೂ ಕಣ್ ಸಿಗ್ತೀಯಾ?
ನಾವು ದೊಡ್ಡ ಮಾಡ್ತೇವೆ ಮಾಡೋಣ, ಅಲ್ಲಿ ಬೈ ಸಿಗ್ತೀವಿ.
ಹಾಂ, ಇದು ಮೇನ್ ಬೇಕಲ್ಲ
ಹಾ, ಮಾತಾಡ್ಕೊಂಡು ನೋಡಿ.
ನೋಡಿ ಫ್ರೆಂಡ್ಸ್, ಹೆಂಗಿದೆ ರೋಡು. ಹಂಗೆ ಮುಂದೆ ಇಟ್ಕೊಂಡು ಹೋಗೋಣ. ಫುಲ್ ಕಾಡು ಎಲ್ಲ ಹೋಗ್ತಾ ಇದ್ದಾರೆ. ಅವ್ರು ನೋಡಿ, ಅಲ್ಲಿ ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ನೋಡು, ಚಿಕ್ಕ ಚಿಕ್ಕ ಇದೆಯಾ?
ಹಾ, ಮಾತಾಡೋ
ಪ್ರತಿಯೊಂದು ಇಳಿಬೇಕು ನೀವು, ಎಲ್ಲಾರು ಬೀಳ್ಬೇಕು.
ಹೌದು, ಎಲ್ಲಾರು ಇದೆ.
ಮಾತಾಡೋಣ.
ನೋಡಿ, ಭಾಳ ಇಕ್ಕಟ್ಟು, ಇನ್ನೂ ಕಡಿತಾ ಇದ್ದಾರೆ. ಸ್ವಲ್ಪ ಕಡ್ದು ಜಾಗ ಮಾಡಿ ಹೋಗ್ಬೇಕು, ಜಾಗ ಇಲ್ಲ. ಮೇಲ್ಗಡೆ ಹತ್ತಿದೆ ನೋಡಿ, ಇನ್ನೂ ಕಡಿತಾ ಇದ್ದಾರೆ. ಎಲ್ಲ ಫುಲ್ ಜಾಗ ಎಲ್ಲ ಕ್ಲೋಸ್ ಆಗಿದೆ. ಭಾಳ ವರ್ಷ ಆಗಿತ್ತು, 3 ವರ್ಷ ಆಗಿತ್ತು ಇಲ್ಲಿ ಬಂದು ಎಲ್ಲರೂ. ನಾವು ಈ ವರ್ಷ ಹೋಗ್ತಾ ಇದೀವಿ ಮತ್ತೆ. ಏ ಹೌದಲ್ಲಿ ನನ್ನ ಮಗನೇ, ನೀನು ಏಣಿ ಮೆಟ್ಲು ನೋಡಿ. ಇವರು ಏಣಿ ಮೆಟ್ಲು ಏನು ಕೆತ್ಕೊಂಡಿದ್ದಾರೆ ಗೊತ್ತಾ? ಇವರು ಅಲ್ಲಿ ಸ್ಟೆಪ್ ಇಲ್ಲ, ದೇವಸ್ಥಾನದ ಮೇಲೆ ಎತ್ತೋಕೆ ಮೋಡ್ ಹಾಕಿದೆ. ಆವಾಗ ಜಮಾನದಲ್ಲಿ ಹೊತ್ಕೊಂಡೋಗಿ ಎಲ್ಲ ಮೋಡ್ ಹಾಕಿದ್ದಾರೆ. ಬಟ್ ಮೇಲ್ಗಡೆ ಎತ್ತೋಕೆ ಸ್ಟೆಪ್ ಇಲ್ಲ, ಅದಕ್ಕೆ ಏಣಿ ಮೆಟ್ಲು ಎತ್ಕೊಂಡೋಗಿ ಸ್ವಲ್ಪ ಹೂವಾಗಿ ಹಾಕ್ಬೇಕಲ್ಲ, ಅದಕ್ಕೋಸ್ಕರ ಏಣಿ ಮೆಟ್ಲು ಎತ್ಕೊಂಡಿದ್ದಾರೆ ನೋಡಿ. ಇವರು ಕಷ್ಟ ಬಿದ್ದು ಎತ್ಕೊಂಡಿದ್ದಾರೆ ನೋಡಿ. ನೋಡಿ, ಹೆಂಗಸರು ಮಕ್ಕಳು ಎಲ್ಲ ಬರ್ತಾ ಇದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಕಾಡು ಹೆಂಗಿದೆ, ಫುಲ್ಲು ಕಾಡು, ದಟ್ಟವಾದ ಅರಣ್ಯ, ಅರಣ್ಯ ಪ್ರದೇಶ. ಸ್ವಲ್ಪ ಅಗಲ ಆಗಿದೆ ರೋಡು ನೋಡಿ. ಎಷ್ಟು ಜನ ಹೋಗ್ತಾ ಇದೀವಿ. ಹಿಂದೆನೂ ಬರ್ತಾ ಇದ್ದಾರೆ ನೋಡ್ಕೊಳ್ಳಿ. ಹಿಂದೆಯವರು ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಬರ್ತಾ ಇದ್ದಾರೆ. ಮತ್ತೆ ಮತ್ತೆ ಮುಂದ್ಗಡೆ ಹೋಯ್ತಾ ಪಂಚೇಶ ಅಂತ ಇವನು ಮೋಸ್ಟ್ಲಿ ಕಟ್ಟು ತಂದಿದ್ರು ತಂದಿರ್ಬೋದು ನೋಡಿ. ಇವನು ತಂದಿದ್ರು ತಂದಿರ್ತಾರೆ ಕಟ್ಟ. ನೋಡಿ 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 ನೋಡಿ
ಕಟ್ಟಿ ಕಟ್ಟಿ ಅನ್ಕೊಂಬಂದವನೇನಣ್ಣ?
ನೋಡಿ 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 ಇಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ, ಎಲ್ಲ ಹಿಂದ್ಗಡೆಯಿಂದ ಬರ್ತಾ ಇದ್ದಾರೆ ನೋಡಿ. ಫುಲ್ಲು ನೋಡಿ, ಫುಲ್ ಕಾಡು ನೋಡಿ, ಕಾಡು. ಅಲ್ಲಿ ಆ್ಯಕ್ಚುಲಿ ನೀರು ಗೀರೆಲ್ಲ ಸಿಗಲ್ಲ, ಅದಕ್ಕೆ ಎಲ್ಲ ತಗೊಂಡೈತೆ ನೀರುಗಳು ಎಲ್ಲ ಏನೇನು ಬೇಕು ವ್ಯವಸ್ಥೆ ಎಲ್ಲ ಪಾತ್ರೆ ಸಾಮಾನೆಲ್ಲ ತಗೊಂಡೋಗ್ತಾ ಇದೀವಿ. ಆ ಬೆಟ್ಟದ ಡೌನ್ಗೆ ಹೋಗ್ಬೇಕು ಇವಾಗ, ಇಲ್ಲಿಂದ ಹೋಗ್ತಾ ಇದ್ದೀವಿ ಆ ಡೌನೇ, ಈಗ ಅಲ್ಲಿಗೆ ಹೋಗ್ಬೇಕು. ನೋಡಿ ಇವ್ರು ಯಾರೋ ಸೀಗೆ ಸೊಪ್ಪು ಕೀಳಕ್ಕೆ ಹೋಯ್ತವ್ರೆ ಲೇಡೀಸು. ನೋಡಿ ಅಲ್ಲಿದೆ, ಆ ಡೌನಲ್ಲಿದೆ, ಇವಾಗ ಹೋಗ್ಬೇಕು. ಇವಾಗ ಡೌನ್ ಇಳ್ಬೇಕು ಈಗ ಫುಲ್ಲು. ಬರ್ತಾರೆ ಬರ್ತಾರೆ, ಅಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲೊಂದು ಗ್ರೂಪ್ ಹೋಗ್ತಾ ಇದ್ದಾರೆ ನೋಡಿ ಮುಂದೆ. ದೇವಸ್ಥಾನ ಅಲ್ಲಿ ನೋಡಿ ಬಂತು ದೇವಸ್ಥಾನ ಇದೆ ಎಲ್ಲ. ಹಾಂ ನೋಡಿ ಮೌಪ್ರಿ ಬಸವಣ್ಣ, ಮೋಪ್ರಿ ಬಸವಣ್ಣನ ದೇವಸ್ಥಾನ ಇದೆ ನೋಡಿ ಫ್ರೆಂಡ್ಸ್. ಇದೆ ಇದೆ ದೇವಸ್ಥಾನ ಬಂತು ನೋಡಿ ಫ್ರೆಂಡ್ಸ್, ಇದೆ ದೇವಸ್ಥಾನ. ಮೋಪ್ರಿ ಬಸವಣ್ಣನ ದೇವಸ್ಥಾನ. ಈ ಕಡೆದವ್ರು ಬಂದವ್ರೇನ ನೋಡಿ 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 ಫ್ರೆಂಡ್ಸ್, basavanna, ಮೌಪ್ರಿ ಬಸವಣ್ಣ. ಫುಲ್ ಕಾಡು ನೋಡಿ, ಎಲ್ಲ ಹಾಕೋದೆ ಈಗ. ಮತ್ತೆ ನೀರಿಲ್ವಾ? ಮುಚ್ಚೋಗಿದ್ಯಾ? ಹೌದಾ? ಭಾಳ ವರ್ಷ ಆಯಿತು. ಇಲ್ಲೊಂದು ಕಲ್ಯಾಣಿ ಇತ್ತು, ನೋಡೋಣ ಈ ವರ್ಷ ಹೋಯ್ತು. ಓ ಅಲ್ಲಿದೆ, ಏನು ಫುಲ್ ಎಲ್ಲ ಮುಚ್ಚೋಗಿದೆ ಫ್ರೆಂಡ್ ಇದು ನೋಡಿ. ನೋಡಿ ಇಲ್ಲಿ ಹೋಗ್ಬೇಕು ಬಾವಿಗೆ, ನೋಡೋಣ, ಟ್ರೈ ಮಾಡೋಣ, ಕಂಡುತ್ತಾ ಅಂತ ಕಾಣುತ್ತಾ ಇಲ್ಲ ಅಂತ ಗೊತ್ತಿಲ್ಲ. ಓಹೋ ಭಾಳ ಡೇಂಜರ್ ಆಗ್ಬಿಟ್ಟಿದೆ. ಓ ಮುಚ್ಚೋಗ್ಬಿಟ್ಟಿದೆ ಫ್ರೆಂಡ್ಸ್, ಇದೇ ಬಾವಿ, ಬಾವಿ ಫುಲ್ ಮುಚ್ಚೋಗಿದೆ ನೋಡಿ. ಸೊಣೆ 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 ನೀರು ನೋಡಿ, ಭಾಳ ಕೂಲಾಗಿದೆ ನೀರು. ನೀರು ನೋಡಿ, ನೀರು ಭಾಳ ಕೂಲಿದೆ ನೋಡಿ. ಆಹಾ ಹಾ, ನೀರು ನೀರು ಬಾವಿ ಎಲ್ಲಿ ಸ್ನೇಹಿತರೆ ನೋಡಿ ನೋಡಿ ನೋಡಿ, ಕಾಡು ನೋಡಿ, ತುಂಬ ಚೆನ್ನಾಗಿದೆ. ಬಂಡೆಗಳೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ, ಬಂಡೆ ಕಾಡು ನೋಡಿ.
ಹಾಂ.
ಗೈಸ್ ಇದು ನೋಡಿ ದಟ್ಟವಾದ ಅರಣ್ಯ. ಅಯ್ಯಯ್ಯಯ್ಯ, ಹೋಗಿ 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 ಗೋಡೆ ಗೋಡೆ. ಹಾಂ ನೋಡಿ ಹೆಂಗಿದೆ. ಇಲ್ಲೊಂದು ಬಂಡೆ ಇದೆಯಂತೆ, ಅಲ್ಲಿ ಪ್ರಸಾದ ಮಾಡ್ತಾಯಿದ್ದಾರೆ. ಅಲ್ಲಿವರೆಗೂ ನಮಗೆ ಟೈಮ್ ಪಾಸ್ ಆಗಲಿ ಅಂತ ಬಂದಿದ್ದೀವಿ. ಇಲ್ಲೇನೇನಿದೆ ನೋಡೋಣ ಅಂತ. ಇಲ್ಲಿ ನೋಡಿದ್ರೆ ಭಯಂಕರ ಕಾಡು. ಅಬ್ಬಾ. ನೋಡಿ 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 ಅಮ್ಮ, ಎಲ್ಲೆಲ್ಲಿ ಹೋಗ್ತಾರೆ. ನೀರಿದ್ದರೆ ನೀರು ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲೊಂದು ಹಳ್ಳ ಇದೆ, ಟ್ರೈ ಮಾಡ್ತಾ ಇದ್ದೀವಿ. ನೋಡಿ ಭಯಂಕರ ಇದೆ ಕಾಡು ಮಾತ್ರ. ಅಲ್ಲೇ ಬರ್ಬೋದಿತ್ತಲ್ಲ ರೋಡೆ. ಅಮ್ಮ ನೋಡಿ ನೋಡಿ ಹೆಂಗಿದೆ ಕಾಡು, ಫುಲ್ಲು ದಟ್ಟವಾದ ಅರಣ್ಯ ಇದೆ ನೋಡಿ. ಫುಲ್ಲು ಎಲ್ಲ ಬಿದಿರು, ಆನೆಗಳು ಅಡ್ಡ, ಆನೆ ಅಡ್ಡ ಇದು. ಹಾ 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 ಹಾ. ನೋಡಿ ಎಲ್ಲ ಇದು ಮಾಡಿದ್ರೆಲ್ಲ ಮಾಡಿದ್ದಾರೆ ನೋಡಿ. ಇದು ಏನಿದು, ಗೋಳೆ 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 ನೋಡಿ ಏನೇನು ಮಾಡಿದ್ದಾರೆ ಇವೆಲ್ಲ ನೋಡಿ. ಭಯಂಕರ ಕಾಡಿದೆ ಇದು. ಆನೆ ಹೋಗಿರೋ ಜಾಗ. I spider ತಲೆಗೆಲ್ಲ ಹೊತ್ಕೋದ್ಬಿಡು ಆಯ್ತು ರೀ.
ಹಾಂ ಬರ್ರಿ.
ಏನೋ ಹೇಳ್ತಾರೆ ಅಲ್ಲಿ ಕೊಪ್ಪರಕೆ ಕಲ್ಲು ಅಂತ ಅದನ್ನ ನೋಡಿ. ಇದು ಅದು ಆ್ಯಕ್ಚುಲಿ ಎಲ್ಲ ಹೇಳ್ತಾರೆ. ಅಲ್ಲಿ ಎರಡು ದೊಡ್ಡ ಬಂಡೆಗಳಿದೆ ನೋಡಿ, ಇಲ್ಲೊಂದಿದೆ ಅಲ್ಲೊಂದಿದೆ, ಎರಡು ಬಂಡೆಗಳಿದೆ. ಕೊಪ್ಪರಕೆ ಕಲ್ಲು ಅಂತ ಹೇಳ್ತಾರೆ. ಏನೋ ನಾವಂತೂ ಹೋಗಿಲ್ಲ, ಗುಹೆ ಇದೆ ಅಂತಲೇ ಹೇಳ್ತಾರೆ. ಎಲ್ಲಿ ಬಂದಿದೆ ಈ ದಟ್ಟವಾದ ಕಾಡಲ್ಲಿ ಹಸುಗಳು ಬಂದಿದೆ ನೋಡಿ, ಭಾಳ ಭಯಂಕರ ಇದೆ ಅದು ನೋಡಿ ಹಸುಗಳು. ಹೇ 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 ನೋಡಿ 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 ಹಸು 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 ಹಸುಗಳು ನೋಡಿ, ಹಸು ಹಸು ಎತ್ತು. ಇದು ಬ್ಯಾಲಿ ಮರ, ಕಾಯಿ ಬರೀ ಕಾಯಿಗಳಿದಾವೆ ನೋಡಿ ಅಲ್ಲಿ. ಇನ್ನೂ ಬ್ಯಾಲಿ ಹಣ್ಣಿಲ್ಲ, ಕಾಯಿಗಳು ಬರೀ ಇವಾಗ. ಈಗ ಬೀಳೋದಿಲ್ಲ ಇಲ್ಲೆಲ್ಲೂ.
ಬಟ್ ಗೈಸ್, ಅಷ್ಟೆಲ್ಲ ಸುತ್ಕೊಂಬಂದ್ರು ಇನ್ನೂ ನೀರು ಸಿಕ್ಕಿಲ್ಲ ನೋಡಿ. ಬಸ್ ಹೋಗ್ತಾ ಇದೀವಿ, ಏನೋ ಹುಡುಕ್ತಾ ಇದೀವಿ. ಇಲ್ಲಿ ಏನೋ ಸ್ವಲ್ಪ ಸುಮಾರಾಗಿ ದಾರಿ ಸಿಕ್ಕಿದೆ, ಹುಡುಕ್ತಾ ಇದೀವಿ. ಆದರೆ ನೀರಂತೂ ಸಿಕ್ಕಲಿಲ್ಲ ನೋಡಿ. ಅವರು ಹುಡುಕ್ತಾ ಇದ್ದಾರೆ ಅಲ್ಲಿ, ನೀರು ಸಿಕ್ಕಿಲ್ಲ. ಇಲ್ಲಿ ಹಳ್ಳ ಇಲ್ಲೊಂದಿದೆ ನೋಡೋಣ. ಅಲ್ಲೊಬ್ರು ಒಳಗಡೆ ಒಬ್ರು ಇದ್ದಾರೆ, ಇನ್ನೂ ನೀರು ಸಿಕ್ಕಿಲ್ಲ, ನೋಡ್ತಾ ಇದೀವಿ. ಕೊನೆಗೂ ಲಾಸ್ಟ್ಗೆ ಸಿಕ್ತು ಅಂದ್ಕೊಂಡಿದ್ದೀವಿ ನೀರು ಇಲ್ಲಿ. ನೋಡೋಣ ಬನ್ನಿ, ಇಲ್ಲಿದೆ ಅಂದ್ಕೊಂಡಿದ್ದೀವಿ ನೋಡೋಣ. ಯಾಕೆಂದರೆ ಇದು ಹಳೆಯ ಅಡ್ಡ ನಮ್ಮದು ಜಮಾನದಲ್ಲಿ. ಈ ಕಡೆ ರೋಡಲ್ಲಿ ಬರ್ತಾ ಇದ್ದಾಗ ಇಲ್ಲಿದೆ ಅಂದ್ಕೊಂಡಿದ್ದೀವಿ, ನೋಡೋಣ. ಭಾಳ ವರ್ಷ ಆಗಿದ್ದು ಬಂದು, ಇವತ್ತು ನೋಡೋಣ ನೀರಿದೆ ಅಂದ್ಕೊಂಡಿದ್ದೀವಿ ಇಲ್ಲಿ, ನೋಡೋಣ. ಹಾಂ ಹಾಂ, ಇದೆ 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 ನೋಡಿ ಫ್ರೆಂಡ್ಸ್, ಸಿಕ್ತು ನೀರು ಕೊನೆಗೂ. ಹಾಂ, ನೀರಿದೆ ಇದೆ. ಅಮ್ಮ ನೋಡಿ, ತುಂಬ ನೋಡಿ ಆನೆಗಳು ಲದ್ದಿ, ಆನೆ ಲದ್ದಿ ಫುಲ್ಲು ಎಲ್ಲ ಹಾಕಿದ್ದಾವೆ. ಬಟ್ ಹಳೇದಿದು ನೋಡಿ ನೀರು ಇಲ್ಲಿದೆ ನೀರು. ಓ ಸಿಕ್ತು ಸಿಕ್ತು ನೋಡಿ ನೀರು, ಹರಿಯೋ ನೀರು. ಹೇಯ್, ಆ್ಯಕ್ಚುಲಿ ನೀನು ಅಲ್ಲೇ ಬಂದಿದ್ಯಾ, ಅಲ್ಲೇ ಬಂದಿದ್ಯಾ ನೀನು? ಹಾಂ
ನಿನಗೆ ಇಲ್ಲ.
ನೋಡಿ ಫ್ರೆಂಡ್ ನೀರು
ಇಲ್ಲ ಇದೆ.
ಅದೇ ನೋಡಿ, ಇಲ್ಲೇ ಹತ್ತಿದ್ಯಾ ನಿನ್ನ ಮೇಲೆ ನೋಡಿ ನೀರು. ಹಾ ಹಾ, ಏನು ಚೆನ್ನಾಗಿದೆ ನೀರು ನೋಡಿ. ಹಾ ಹಾ, ನೋಡಿ ನೋಡಿ ನೋಡಿ.
ಇಲ್ಲಿ ಸುತ್ತು ಬರೀಕ
ಹಾಂ ನೋಡಿ, ನೀರು ಕುಡಿ, ನೀರು ಕುಡಿ, ಹಿಡ್ಕೊಳ್ಳ ಹಂಗೆ.
ವಿಡಿಯೋ ಮಾಡ್ಲಾ? ಅವಕ್ಕೆ ಕೊಡು.
ಹಾ ಹಾ, ನೋಡಿ ಫ್ರೆಂಡ್ ಎಷ್ಟು ಸಖತ್ತಾಗಿದೆ ನೀರು. ಹ್ಞೂ ಸೂಪರ್. ಕಟ್ ಮಾಡ.
ನೀನ್ ಈ ಕಡೆ ಒಳಗೆ ಹೋಯ್ತು.
ಏ ಈ ಕಡೆ ಬರ, ಹೊರಗಡೆ ಬರ, ಈ ಕಡೆ ಈ ಕಡೆ, ಅಲ್ಲಿ ಹೋಗ, ಅಲ್ಲಿ ಹೋಗ, ಆ ಕಡೆ ಹೋಗ, ಏ ಅಲ್ಲಿ ಹೋಗಲ್ಲ, ಈ ಕಡೆ ಗಲೀಜು ಹೋಗೋದು.
ಏ ಈ ಕಡೆ ಇಲ್ಲಿ. ಅದೇ.
ನಾವು ಒಂದು ಸ್ವಲ್ಪ ಐಡಿಯಾ ಬರ್ತಾ ಇದೀವಿ ನೋಡಿ. ಕಚಡ ಏನಿಲ್ಲ ಆಲ್ಮೋಸ್ಟು, ಅದು ಎಲೆಗಳು ಅಷ್ಟೇ, ಒಂದೆರಡು ಎಲೆ ಇದ್ದಾವೆ ಅಷ್ಟೇ. ನೀರು ಮಾತ್ರ ತುಂಬ ಚೆನ್ನಾಗಿದೆ.
ಸ್ವಲ್ಪ ಎತ್ಕೋ ಬಾ. ನೀರಿಗೆ
ಓಕೆ.
ನೀರು ಚೆನ್ನಾಗಿ ಒಳ್ಳೆ ಕುಡ್ತೀನಿ ಲೋ.
ತುಂಬ ನೀರು, ಹಾಂ
ಸೂಪರ್ ನೀರು, ಒಳ್ಳೆ ಕೋಲ್ಡ್, ಮಳೆಯೂ ಇಲ್ಲ.
ಏಯ್,
ಹಾಂ, ಸಾಕು ಸಾಕು. ಇನ್ನೊಮ್ಮೆ ಇನ್ನೊಮ್ಮೆ.
ತುಂಬ ತುಂಬಿಕೊಳ್ಳ, ಚಲೋ ಗೊತ್ತು. ಹಾಂ ಓಕೆ ಓಕೆ ಆಗ್ತಾ ಇದ್ದೀವಿ.
ಯಾಕೆ ಚಲ ಆಯ್ತು? ಅವ್ರು ಚಿಕ್ಕ ಆಕಾಶದಿಂದ ಚಿಕ್ಕವರಿಂದ.
We are get. ಹಾಂ ನೋಡಿ ನೀರು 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 ನೀರು. ಹಾಂ ನೀರು.
ಹಾಯ್ ಫ್ರೆಂಡ್ಸ್, ನಮ್ಮ ಆಕಾಶ ಅವರು
ಹಾಂ ಆಯ್ ಆಯ್. ಹಾಂ
ಜಾಸ್ತಿ
ಆಹಾ
ಆ ಕಡೆ ಇಲ್ಲ.
ನೋಡಿ ಅಲ್ಲಿ ಊರುಗಳು ಕಾಣ್ತಾ ಇದ್ದಾವೆ. ಊರು ಊರು ನೋಡಿ,
ಹೊಸನಹಳ್ಳಿ, ಕಾಸಲಿಪುರ, ಗಂಗಹಳ್ಳಿ.
ಊರುಗಳು ಫುಲ್ಲು.
ಚಿಕ್ಕ ಕೋಡು, ದೊಡ್ಡ ಕೋಡು. ಏನಾ?
ನಿನಗೂ ಹಿಡಿಬೇಕಣ? ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ, ಅಲ್ಲೇ ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ, ಅಲ್ಲೇ ಬರ್ತಾ ಇದ್ದೆ. ಕಳ್ಳ ಕಳ್ಳ ಸ್ಕೂಲ್ ಬಂದ್ಬಿಟ್ಟ. ಫುಲ್ಲು ಪ್ರಸಾದ ಎಲ್ಲ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ ದೇವಸ್ಥಾನದಿಂದ ವಾಪಸ್ಸು. ಜೈ ಬಸವೇಶ್ವರ. ಬಾ ಬಾ ಬಾ, ನಾನೇ ನೋಡ್ತಾ ನೋಡೋದು, ಬಾ. ಅಯ್ಯ ಬಾ ಬಾ.